ಪ್ರಣಾಮಗಳನ್ನು ಸಲ್ಲಿಸಿ ಅವರಲ್ಲಿ ತಮ್ಮ ಅಮೃತ ನುಡಿಗಳನ್ನು ಎಲ್ಲರ ಕರ್ಣಗಳಿಗೆ ಉಣಡಿಸ್ ಉಣಬಡಿಸಬೇಕು ಅಂತೇಳಿ ಅವ್ರನ್ನ ಕೇಳ್ಕೊತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಅಂದ್ರೆ ನೀವು ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಬಂಧುಗಳೇ, ನಾನು ಒಂದು ತಿಳ್ಕೊಂಡಿದ್ದೆ, ಏನು ಅಂದ್ರೆ ಬೀದರ್ಕ್ಕಿಂತ ಹೆಚ್ಚಿಗೆ ಯಾರು ಮುಂದೆ ಸೈಡ್ ಹೊಡೆಯಲ್ಲ ಅಂತ ಹಿಂಗೆ ಭಾವಿಸಿದ್ದೆ. ಆದರೆ ಬೀದರ್ಕ್ಕಿಂತ ಮುಂಚೂಣಿಯಾಗಿ ಫಸ್ಟ್ ರ್ಯಾಂಕ್ ಬಂದವರು ಅದು ಚಾಮರಾಜನಗರ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ, ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಬೀದರ ಬೀದರ್ದಲ್ಲಿ ಬಸವ ಕಲ್ಯಾಣದಲ್ಲಿ ನಾನು ಕಾವ್ಯದಲ್ಲಿ ಓದ್ತಿದ್ದೆ ಇಷ್ಟು ದಿವಸ. ಏನಂದ್ರೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಚರಜಂಗಮರು ಸೇರ್ತಿದ್ರು, ಮತ್ತು ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳು ಸೇರ್ತಿದ್ರು ಅಂತ. ಬಹುತೇಕ ಇವತ್ತು ನಿಮ್ಮ ಜನಸ್ತೋಮ ನೋಡಿದ್ರೆ ಆ ಕಲ್ಯಾಣದ ಅನುಭವ ಮಂಟಪನೇ ಚಾಮರಾಜನಗರಕ್ಕೆ ಬಂದದ ಅಂತ ಹೇಳಿಕೆ ಭಾಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಇನ್ನೊಂದು ನಾನಿಲ್ಲಿ ವಿಶೇಷ ಗಮನಿಸಿದೆ, ಪೂರ್ತಿ ಎಲ್ಲ ರೋಡ್ಗಳು ಅಲ್ಲಿ ಅಡ್ಡಾಡಿದ್ ನೋಡಿದೆ, ಮೆರವಣಿಗೆದಾಗ ಮತ್ತು ನಾವು ಬರುವಾಗ ಹೋಗುವಾಗ ಇನ್ನೊಂದು ವಿಶೇಷ ಏನು ಕಂಡು ಬಂತು ಅಂದ್ರೆ, ಎಲ್ಲ ಕಡೆ ಕಟೌಟದಲ್ಲಿ, ಕಟೌಟೆ ಅಂತಾರಲ್ಲ ಇದು ಬ್ಯಾನರ್, ಎಲ್ಲ ಕಡೆ ಬ್ಯಾನರ್ದಲ್ಲಿ ಆ ಮ್ಯಾಲ ಬಸವ ಸಂಸ್ಕೃತಿ ಅಭಿಯಾನ ಬರೆದು ಬಸವಣ್ಣವ್ರ ಫೋಟೋ ಒಂದು ಸೈಡ್ದಾಗಿದ್ದು ಭಕ್ತರು ನಿಮ್ಮ ಅವ್ರ ಫೋಟೋಗಳೇ ಹೆಚ್ಚಿರ್ತಾವ. ಆ ಅವ್ರ ಫೋಟೋಗಳೇ ಕೆಳಗಡೆ ಹತ್ತು ಹದಿನೈದು ಇಪ್ಪತ್ತು ಫೋಟೋಗಳು ಇರ್ತಾವ. ಆದರೆ ಚಾಮರಾಜನಗರ ಎಲ್ಲ ಮೂಲೆಯಲ್ಲಿ ನಾನು ಅಬ್ಸರ್ವ್ ಮಾಡಿದ್ರು ಕೇವಲ ಬಸವಣ್ಣನವ್ರ ಭಾವಚಿತ್ರ ಒಂದೇ ಒಂದು ಕಂಡಿದ್ದು. ಈ ಇವತ್ತು ಇಪ್ಪತ್ತು ಜಿಲ್ಲೆ ಅಲ್ಲ, ಇಪ್ಪತ್ನಾಲ್ಕು ಜಿಲ್ಲೆ, ಇಪ್ಪತ್ತ್ಮೂರು ಜಿಲ್ಲೆ ಮುಗಿಸಿ ಇಪ್ಪತ್ನಾಲ್ಕನೇ ಜಿಲ್ಲೆಗೆ ಬಂದಿದ್ದೀವಿ. ಹಿಂಗೆ ಯಾರ್ದು ಭಾವಚಿತ್ರ ಇರ್ಲಾರ್ದನೆ ಕೇವಲ ಬಸವಣ್ಣನವರ ಭಾವಚಿತ್ರ ಇದ್ದಿದ್ದು ನಾನು ನೋಡಿದ್ದು ಅದು ಚಾಮರಾಜನಗರ ಮಾತ್ರ. ಅಂದ್ರೆ ನಿಮ್ಮಲ್ಲಿ ಎಷ್ಟು ಬಸವ ಭಕ್ತಿ ಅದ, ಎಷ್ಟು ಬಸವಣ್ಣ ನಿಷ್ಠೆ ಅದ ಅಂತ ನನಗೆ ಬಹಳ ಖುಷಿ ಆಯಿತು, ಬಹಳ ಆನಂದ ಆಯಿತು. ಬಂಧುಗಳೇ, ಈಗ ನಾನು ಹೆಚ್ಚಿಗೆ ಎಲ್ಲರೂ ಹೇಳಿದ್ದಾರೆ, ನಾ ಈಗೇನು ಹೇಳಿಕ್ಕೆ ಅಪೇಕ್ಷೆ ಪಡೋದಿಲ್ಲ. ಎಲ್ಲರಿಗೂ ಒಂದು ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ. ನೀವೇನು ಮಾಡಬೇಕು, ನೀವೇನ್ ಮಾಡಬೇಕು? ಬಸವಣ್ಣನವರನ್ನ ಗಟ್ಟಿಯಾಗಿ ನಂಬಬೇಕು, ಬಸವಣ್ಣನವರ ಗಟ್ಟಿಯಾಗಿ ನಂಬಬೇಕು, ಬಸವಣ್ಣನ ಮೇಲೆ ನಿಷ್ಠೆ ಗಟ್ಟಿರ್ಬೇಕು. ಎಂಥ ಪ್ರಸಂಗದಲ್ಲಿನೂ ಬಸವಣ್ಣನವರು ನಮಗೆ ರಕ್ಷಣೆ ಕೊಡ್ತಾರೆ. ಹೆಂಗೆ ಇತ್ತೀಚೆಗೆ ನಾನು ಮೊನ್ನೆ ಒಬ್ರು ಮಾತಾಡ್ತಾ ಹೇಳಿದ್ರು, ರಾಜಕೀಯದಾಗ ಅಪಾಯ ಇದ್ದವ್ರಿಗೆ ಒಂದು ಒಳಗೊಂದು ಕೋಟ್ ಇರ್ತದಂತ, ಅದಕ್ಕೆ ಬುಲೆಟ್ ಪ್ರೂಫ್ ಅಂತಾರಂತ. ಬುಲೆಟ್ ಪ್ರೂಫ್ ಆ ಗುಂಡು ಹಾಕ್ರೂ ಹತ್ತಂಗಿಲ್ಲ ಅಂತ, ಗುಂಡು ಹೊಡೆದ್ರೂ ಹತ್ತಂಗಿಲ್ಲ ಅಂತ. ಹಾಗೆ ಯಾರು ಬಸವಣ್ಣವ್ರಿಗೆ ನಂಬುತ್ತೀರಿ, ಬಸವಣ್ಣನವ್ರು ನಿಮಗೂ ಒಂದು ಬುಲೆಟ್ ಪ್ರೂಫ್ ಕೊಡ್ತಾನ. ಯಾವುದೇ ಆತಂಕ ಪಡಬಾರ್ದು, ಯಾವುದೇ ಇದು ಇಲ್ಲ. ಇದು ನಾ ಹೇಳೋ ಮಾತಲ್ಲ. ಹನ್ನೆರಡನೇ ಶತಮಾನದಲ್ಲಿ ಚನ್ನಬಸವಣ್ಣವ್ರು ಹೇಳ್ತಾರ, ಬಸವ ಎಂಬ ಮೂರಕ್ಷರ, ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಸಾಧ್ಯ ಸಾಧ್ಯವಾಯಿತು, ಅಭೇದ್ಯ ಭೇದ್ಯವಾಯಿತು ಅಂತ ಹೇಳ್ತಾರೆ. ಯಾವ್ದು ಅಸಾಧ್ಯದ ಅದೆಲ್ಲವೂ ಸಾಧ್ಯ ಆಗ್ತದೆ. ಯಾವಾಗ? ಬಸವಣ್ಣನವರನ್ನ ದೃಢವಾಗಿ ನಂಬಬೇಕು, ದೃಢವಾಗಿ ನಂಬಬೇಕು, ಮನ ಮುಟ್ಟಿ ನಂಬಬೇಕು. ಇನ್ನೊಂದು ಮಾತು ಹೇಳಿ ಮುಗಿಸ್ತೀನಿ. ಎರಡನೇದೇನು, ನಮ್ಮ ನಾವೆಲ್ಲ ಅಡ್ಡ ಹಾದಿಗೆ ಹೋಗ್ಲಿಕ್ಕೆ ಕಾರಣ ಏನು? ವಚನ ಸಾಹಿತ್ಯದಿಂದ ದೂರ ಸರಿದಿರುವುದರಿಂದ. ನಾವೆಲ್ಲರೂ ಇವತ್ತು ಸಂಕಲ್ಪ ಮಾಡ್ರಿ, ನೀವೆಲ್ಲರೂ ಏನು ಪ್ರತಿನಿತ್ಯ ಸ್ನಾನ ಮಾಡಿ ಲಿಂಗ ಪೂಜಾ ಮಾಡಿ ಒಂದು ಐದು ವಚನಗಳನ್ನಾದರೂ ಓದ್ತೀನಿ ಅಂತ ಸಂಕಲ್ಪ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಆಚರಣೆಗಳೆಲ್ಲ ಮೂಢನಂಬಿಕೆ, ಕಂದಾಚಾರ ಒಂದೊಂದು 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 ತಂತಾನೆ ಹೋಗ್ಬಿಡ್ತಾವ. ಹೆಂಗ ತೆಂಗಿನ ಗಿಡ ಮ್ಯಾಲ ಬೆಳೀತಾ ಹೋದಂಗ ಅವು ಕೆಳಗಿನ ಎಲೆಗಳು ನಿಮ್ಮ ಭಾಗದಾಗೆಲ್ಲ ಉದುರ್ತಿರ್ತಾವ ನೋಡ್ರಿ. ನಮ್ಕಿಂತ ನಿಮ್ಮ ಭಾಗ ತೆಂಗಿನ ನಾಡದ, ಆ ಕೆಳಗಿನ ಎಲೆ ಹೆಂಗ್ ಉದುರ್ತಾವಲ್ಲ ತೆಂಗಿನ ಗಿಡ ಮ್ಯಾಲ ಹೋದಂಗ, ಅದೇ ರೀತಿಯಾಗಿ ವಚನ ಸಾಹಿತ್ಯ ವಚನಗಳನ್ನ ನೀವು ಓದ್ತಾ ಓದ್ತಾ ಹೋಗ್ರಿ, ನಮ್ಮ ಎಲ್ಲ ಮೂಢನಂಬಿಕೆಗಳು ಕಂದಾಚಾರಗಳು ತಂತಾನೆ ಹೋಗ್ತಾವ. ಇಲ್ಕಲಪ್ಪಗಳ ಜ್ಯೋತಿಷ್ಯ ಅದು ಇದು ಏನಿರ್ತಾವ ಎಲ್ಲನೂ ಹೋಗ್ಬಿಡ್ತದ ಆ ವಚನ ನಿಷ್ಠೆ ನಮ್ಮಲ್ಲಿ ಬಂದಾಗ. ಅದಕ್ಕೆ ನೀವೆಲ್ಲರೂ ಬಸವ ನಿಷ್ಠೆ, ವಚನ ನಿಷ್ಠೆ ಇವೆರಡು ಗಟ್ಟಿಯಾಗಿ ನೀವು ಹಿಡೀರಿ. ಇಲ್ಕಲಪ್ಪಗಳು ಹೇಳಿದಂಗ ಇಷ್ಟಲಿಂಗ ನಿಷ್ಠೆ, ಆ ಇಷ್ಟಲಿಂಗ ನಿಷ್ಠೆ, ಈ ಮೂರೂ ನಿಷ್ಠೆಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಿಯೂ ನೀವೆಲ್ಲರೂ ಬಸವಮಯವಾಗಿ ಆಗ್ತೀರಿ, ನೀವೆಲ್ಲರೂ ಬಸವಮಯ ಕುಟುಂಬದವರಾಗ್ತೀರಿ, ಅದರಲ್ಲಿ ಏನು ಎರಡೂ ಮಾತಿಲ್ಲ. ಅಂಥ ಆ ಬಸವಣ್ಣನವರ ವಿಶೇಷವಾಗಿ ಇವೆರಡನ್ನು ದೃಢವಾಗಿ ನಂಬಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ, ಬ ಏನು ಮೊದಲನೇದು ಬಸವನಿಷ್ಠೆ, ಎರಡನೇದು ವಚನ ನಿಷ್ಠೆ, ಮೂರನೇದು ಇಷ್ಟಲಿಂಗ ನಿಷ್ಠೆ. ಈ ಮೂರು ಗಟ್ಟಿ ಹಿಡಿದ್ರಿ ನಮ್ಗೆ ಯಾವುದು ಭಯ ಇಲ್ಲ, ಯಾವುದು ಅಂಜಿಕೆ ಇಲ್ಲ, ಯಾವುದು ನಮಗೆ ಕಾಡೋದಿಲ್ಲ, ಏನೇನು ಮಾಡೋದಿಲ್ಲ. ನಾವೆಲ್ಲ ಯಾಕೆ ದೂರ ಹೋಗೀವಿ? ವಚನ ಸಾಹಿತ್ಯ ನಮ್ಮಿಂದ ದೂರ ಹೋಗಿದ ಸಲುವಾಗಿ ನಾವೇನೇನೋ ಏನೇನೋ ಮಾಡ್ತಾ ಇದ್ದೀವಿ. ಇವತ್ತು ವಚನ ಸಾಹಿತ್ಯ ನಿಮ್ಮ ಹತ್ತಿರದ, ಇಲ್ಲಿ ಬೇಕಾದಷ್ಟು ವಚನ ಗ್ರಂಥಗಳದಾವ, ಅಲ್ಲಿ ಇಟ್ಟಾರ, ತಗೊಳ್ರಿ, ಪ್ರತಿನಿತ್ಯ ಓದ್ರಿ, ನಿಷ್ಠೆಯಿಂದ ಓದ್ರಿ. ಬಸವಣ್ಣನವ್ರು ಎಲ್ಲದಾರ? ವಚನಗಳಲ್ಲಿನೇ ಅದಾರ. ಅಕ್ಕ ಮಹಾದೇವಿ ಎಲ್ಲದಾರ? ವಚನಗಳಲ್ಲಿನೇ ಅದಾರ. ಎಲ್ಲ ಶರಣರು ವಚನಗಳನ್ನೇ ಅದಾರ. ಅದಕ್ಕೆ ಆ ವಚನಗಳನ್ನ ಓದಿದ್ರೆ ಶರಣರ ಜೊತೆ ಮಾತಾಡಿದಂಗೆ ಆಗ್ತದ. ಆ ದೃಷ್ಟಿಯಿಂದ ನೀವು ಬಸವನಿಷ್ಠೆ ಮತ್ತು ವಚನ ನಿಷ್ಠೆ, ಇಷ್ಟಲಿಂಗ ನಿಷ್ಠೆ, ಈ ಮೂರು ನಿಷ್ಠೆಗಳನ್ನ ಗಟ್ಟಿಯಾಗಿ ನಂಬಿ ಆ ಮಾರ್ಗದಲ್ಲಿ ನೀವು ನಡೆದರೆ ಖಂಡಿತವಾಗಿಯೂ ಆ ನೀವೆಲ್ಲರೂ ರಾಜಮಾರ್ಗ. ಯಾಕ ಬಸವ ತತ್ವ ಇದು ಲಿಂಗಾಯತ ಧರ್ಮ ನ್ಯಾರೋ ಗೇಜ್ ಅಲ್ಲ, ಇದು ಬ್ರೌಡ್ ಗೇಜ್ ಅದ, ಇದು ರಾಜಮಾರ್ಗದ. ರಾಜಮಾರ್ಗದಕ್ಕೆ ಎಲ್ಲರೂ ಈ ಟ್ರೈನ್ ಹೋಗಾಗ ಯಾರು ಬೇಕಾದವ್ರು ಕೂಡ್ಬೋದು. ಇದರಲ್ಲಿ ಯಾರಿಗೂ ಆತಂಕ ಇಲ್ಲ, ಬೇಕಾದವ್ರು ಬರ್ಬೋದು, ಬೇಕಾದವ್ರು ಕೂಡ್ಬೋದು. ಇದು ಸಂಕೋಚಿತ ಮಾರ್ಗ ಅಲ್ಲ, ವಿಶಾಲ ಮಾರ್ಗದ, ರಾಜಮಾರ್ಗದ. ಅಂಥ ಈ ಬ ಮೂರು ನಿಷ್ಠೆಗಳನ್ನ ನೀವು ಮೈಗೂಡ್ಸ್ಕೋರಂತ ಹೇಳ್ತಾ, ಇವತ್ತ ಎಲ್ಲರೂ ಬೆಂಗಳೂರಿಗೆ ನೀವು ಬರ್ಲಿಕ್ಕೆ ಆಮಂತ್ರಣ ಕೊಟ್ಟಾರ. ನಾನು ನಿಮಗೂ ಆಮಂತ್ರಣ ಕೊಡ್ತೀನಿ. ಇಲ್ಲಿದ್ದಂಥ ಚಾಮರಾಜನಗರ ಜಿಲ್ಲೆಯ ಎಲ್ಲ ಮಠಾಧಿಪತಿಗಳಿಗೆ ನಾನು ವಿನಯಪೂರ್ವಕ ದೀರ್ಘದಂಡ ನಮಸ್ಕಾರ ಮಾಡಿ ಅವರಿಗೆ ಬೇಡ್ಕೋತೀನಿ, ತಾವೆಲ್ಲರೂ ಎಲ್ಲ ಪೂಜ ಪರಮ ಪೂಜ್ಯರು ಬೆಂಗಳೂರು ಐದನೇ ತಾರೀಕಿಗೆ ತಾವೆಲ್ಲ ಬರಬೇಕು ಅಂತ ತಮ್ಮೆಲ್ಲರಿಗೆ ನಾನು ಕಳಕಳಿಯಿಂದ ಭಿನ್ನ ಮಾಡ್ಕೋತಾ ಇದ್ದೀನಿ. ತಾ ಭಕ್ತರು ಬರ್ತಾರೆ, ಗುರುಗಳು ಎಲ್ಲರೂ ಬರಬೇಕು ಅಂತ ನಾನು ಕೇಳಿಕೊಂಡು, ಇವತ್ತ ಇಲ್ಲಿ ಬಸವಣ್ಣನ ನೋಡಿ ಶಕ್ತಿ ಎಷ್ಟದ. ಮೇಘರಾಜ ಇನ್ನೇನು ಕಾರ್ಯಕ್ರಮ ಮಾಡಿಬಿಡ್ತಾನೋ ಇಲ್ಲೋ ಮಾಡಿಬಿಡ್ತಾನೋ ಇಲ್ಲೋ ಅನ್ನೋ ಕಾಲಕ್ಕೆ ಆ ಬಸವ ಶಕ್ತಿ, ನಿಮ್ಮೆಲ್ಲರ ಬಸವ ಭಕ್ತಿ, ಆ ಮೇಘರಾಜ ತಂತಾನೆ ಹೋಗ್ಬಿಟ್ಟ. ಕಾರ್ಯಕ್ರಮ ಯಶಸ್ವಿ ಆಯಿತು, ಬಹಳ ಒಳ್ಳೆಯ ರೀತಿಯಿಂದ ಆಯಿತು. ತಮ್ಮ ಜನಸಾಗರ ಹರಿದು ಬರೋದು ನೋಡಿ, ಇದು ಮತ್ತೊಮ್ಮೆ ಇಲ್ಕಲ್ ಅಪ್ಪು ಹೇಳಿದಂಗ ಇದು ಚಾಮರಾಜನಗರ ಮತ್ತೆ ಕಲ್ಯಾಣ ನಗರ ಅನ್ನುವಂಗ ನಮಗೆಲ್ಲ ಕಂಡು ಬಹಳ ಖುಷಿ ಆಯಿತು. ಈ ಸಂದರ್ಭದಲ್ಲಿ ಆ ಎಲ್ಲ ಇವತ್ತ ಈ ಎಲ್ಲ ಮಠಾಧಿಪತಿಗಳಿಗೆ, ವಿಶೇಷವಾಗಿ ಚಾಮರಾಜನಗರದ ಎಲ್ಲ ಮಠಾಧೀಶರಿಗೆ ಎಷ್ಟು ಇಷ್ಟು ಜನ ಸಾಗರ್ ಸೇರಬೇಕಾದ್ರೆ ಇದರಿಂದ ಶ್ರಮ, ಇದರಿಂದ ಪ್ರಯತ್ನ, ಇದರಿಂದ ಪರಿಶ್ರಮ ಎಷ್ಟದ ಅನ್ನೋದು ನಮಗೂ ಗೊತ್ತದ, ಯಾವ ರೀತಿ ಪರಿಶ್ರಮ ಬೇಕಾಗ್ತದಂತ. ಅಂಥ ಪರಿಶ್ರಮ ಮಾಡಿರುವಂಥ ಎಲ್ಲ ಪರಮ ಪೂಜ್ಯರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಿ, ಈ ಭಾಗದ ಎಲ್ಲ ಜ್ಞಾನ ದಾಸೋಹ, ಅನ್ನ ದಾಸೋಹ, ತ್ರಿವಿಧ ದಾಸೋಹ ಮೂರ್ತಿಗಳಾದ ಪರಮ ಪೂಜ್ಯ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಈ ಅವರ ಪರಮ ಪೂಜ್ಯರು ಅವರು ಪರದೇಶದಲ್ಲಿದ್ದರೂ ನಮಗೆಲ್ಲ ನಿನ್ನೆ ಮೈಸೂರದಲ್ಲಿನೂ ಅಷ್ಟೇ ಯಶಸ್ವಿ ಕಾರ್ಯಕ್ರಮ ಆಯಿತು. ಇವತ್ತಿಲ್ಲಾಗ್ಲಿಕ್ಕೂ ಅವರ ಕೃಪಾ ಛತ್ರನೇ ಮುಖ್ಯ ಕಾರಣ. ಆ ದೃಷ್ಟಿಯಿಂದ ನಾನು ಪರಮ ಪೂಜ್ಯ ಸುತ್ತೂರು ಶ್ರೀಗಳವರ ಶ್ರೀಪಾದಕ್ಕೆ ಎಲ್ಲ ಮಠಾಧೀಶರ ಪರವಾಗಿ ಅವರಿಗೆ ಮತ್ತೊಮ್ಮೆ ಅವರ ಪಾದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಅಂತ ಈ ಮೂಲಕ ನಾನು ಪ್ರಾರ್ಥಿಸಿಕೊಂಡು, ಇವತ್ತ ಎಲ್ಲರೂ ಮತ್ತೊಮ್ಮೆ ಅಕ್ಟೋಬರ್ ಐದಕ್ಕೆ ತಾವೆಲ್ಲ ಬರಬೇಕು ಅಂತ ಆಮಂತ್ರಣವನ್ನು ನೀಡಿ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.